ನಗರಸಭೆಗೆ ಬರತಕ್ಕಂತಹ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಂಡು ಹಾಗೂ ಸರ್ಕಾರದಿಂದ ಬರತಕ್ಕಂಥ ಅನುದಾನಗಳನ್ನು ತೆಗೆದುಕೊಂಡು ನಗರದ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವ ಹಿತದೃಷ್ಟಿಯಿಂದ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾಜು ರೂಪಾಯಿ ಒಂದು ಪಾಯಿಂಟ್ ಅರವತ್ತಾರು ಲಕ್ಷ ಉಳಿತಾಯ ಬಜೆಟ್ ಅನ್ನು ರಬಕವಿ ಬನಹಟ್ಟಿ ನಗರಸಭೆ ಅಧ್ಯಕ್ಷ ಶ್ರೀಮತಿ ವಿದ್ಯಾ ಧಬಾಡಿ ಅವರು ಮಂಡಿಸಿದರು.
ಆದಾಯಗಳು: ಕಟ್ಟಡ ಪರವಾನಗಿಗಳ ಶುಲ್ಕಗಳು ಹದಿನೆಂಟು ಪಾಯಿಂಟ್ ತೊಂಬತ್ತು ಲಕ್ಷ, ಎಲ್ ಡಬ್ಲ್ಯೂ ಎಫ್ ಫೀ ಹದಿನೆಂಟು ಪಾಯಿಂಟ್ ತೊಂಬತ್ತು ಲಕ್ಷ, ಕೊಳಚೆ ಪ್ರದೇಶ ಅಭಿವೃದ್ಧಿ ಸ್ಲಮ್ ಚಾರ್ಜಸ್ ಜೀರೋ ಪಾಯಿಂಟ್ ಅರವತ್ತ್ಮೂರು, ಸ್ಟಾಕಿಂಗ್ ಫೀ ಸಂಗ್ರಹಣಾ ಶುಲ್ಕ ಐದು ಪಾಯಿಂಟ್ ಇಪ್ಪತ್ತೈದು ಲಕ್ಷ, ಬೆಟರ್ಮೆಂಟ್ ಫೀ ಎರಡು ಪಾಯಿಂಟ್ ಹತ್ತು ಲಕ್ಷ, ಟೆಂಡರ್ ಫಾರ್ಮ್ ಫೀ ಜೀರೋ ಪಾಯಿಂಟ್ ಐವತ್ತ್ಮೂರು, ರಸ್ತೆ ಅಗೆತ ಶುಲ್ಕಗಳು ಒಂದು ಪಾಯಿಂಟ್ ಜೀರೋ ಐದು, ಹೊಸ ನಿವೇಶನಗಳ ಅಭಿವೃದ್ಧಿ ಶುಲ್ಕಗಳು ಅರವತ್ತ್ಮೂರು ಲಕ್ಷ, ದಾಸ್ತಾನು ಮತ್ತು ಅನುಪಯುಕ್ತ ವಸ್ತುಗಳ ಮಾರಾಟ ಒಂದು ಪಾಯಿಂಟ್ ಜೀರೋ ಐದು, ಶುದ್ಧ ಕುಡಿಯುವ ನೀರಿನ ಘಟಕದ ಶುಲ್ಕಗಳು ಒಂದು ಪಾಯಿಂಟ್ ಜೀರೋ ಐದು, ಪತ್ರಗಳ ಶುಲ್ಕಗಳು ಜೀರೋ ಪಾಯಿಂಟ್ ಹನ್ನೊಂದು, ಸಾಂಪ್ರದಾಯಿಕ ಗೊಬ್ಬರಗಳ ಮಾರಾಟ ನಾಲ್ಕು ಪಾಯಿಂಟ್ ಇಪ್ಪತ್ತು ಲಕ್ಷ, ಸಕ್ಕಿಂಗ್ ಜೆಟ್ಟಿಂಗ್ ಮಷಿನ್ ಶುಲ್ಕಗಳು ಒಂದು ಪಾಯಿಂಟ್ ಐವತ್ತೆಂಟು, ಪ್ಲಾಸ್ಟಿಕ್ ರೇಡ್ ಫೀ ಮತ್ತು ಇತರೆ ಜೀರೋ ಪಾಯಿಂಟ್ ಎಂಬತ್ನಾಲ್ಕು, U G D connection fee ನಾಲ್ಕು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ, ಸ್ಮಶಾನದಲ್ಲಿ ಗುಂಡಿ ತೋಡುವ ಶುಲ್ಕಗಳು ಜೀರೋ ಪಾಯಿಂಟ್ ಎಂಬತ್ನಾಲ್ಕು, ಮುಕ್ತಿ ವಾಹನ ಬಾಡಿಗೆ ಶುಲ್ಕ ಜೀರೋ ಪಾಯಿಂಟ್ ಇಪ್ಪತ್ತಾರು, ಯು ಜಿ ಡಿ ನಿರ್ವಹಣೆ ಶುಲ್ಕ ನಲವತ್ತು ಪಾಯಿಂಟ್ ಅರವತ್ನಾಲ್ಕು ಲಕ್ಷ. ಆರೋಗ್ಯ ವಿಭಾಗದ ಒಟ್ಟು ವಿಧ ಆದಾಯಗಳು ಅರವತ್ತೊಂಬತ್ತು ಪಾಯಿಂಟ್ ಹದಿನಾಲ್ಕು ಲಕ್ಷಗಳು.
ಇದೇ ಸಂದರ್ಭದಲ್ಲಿ ಪೌರಾಯುಕ್ತರು ಜಗದೀಶ್ ಈಟಿ, ಉಪಾಧ್ಯಕ್ಷರು ದೀಪಾ ಗಾಡಿವಡ್ಡರ, ಸ್ಥಾಯಿ ಸಮಿತಿ ಚೇರ್ಮನ್ನರು ಅರುಣ್ ಬುದ್ಧಿ, ಸದಸ್ಯರಾದ ಸಂಜಯ್ ತೆಗ್ಗಿ, ಪ್ರಭು ಮುಳೆದ, ಯಲ್ಲಪ್ಪ ಕಟಗಿ, ವಿಜಯ್ ಕಲಾಲ್, ದುರ್ಗವ್ವ ಹರಿಜನ ಮತ್ತು ಚೌಡೇಕೇರ್, ಮುಕೇಶ್ ಬನಹಟ್ಟಿ ಹಿಪ್ಪರಗಿ ಸೇರಿದಂತೆ ಮುಂತಾದ ಸದಸ್ಯರು, ನಗರಸಭಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.